ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮ್ ಮನೆಯಲ್ಲಿಲ್ಲ. ಆದರೆ ರಾಮ್ಗೆ ಸ್ನೇಹ ಏನು ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಸ್ನೇಹ ಇಂದ ದೂರ ಆಗೋ ನಿರ್ಧಾರವನ್ನು ಮಾಡ್ತಾರೆ. ಜೊತೆಗೆ ಪ್ರೇಮ ಪ್ರೀತಿ ಕೂಡ ಗೊತ್ತಾಗಿದೆ. ಪ್ರತಿ ಬಾರಿ ರಾಮ್ ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾಗ ರಾಮನನ್ನು ಬಂದು ಕಾಪಾಡಿದಂಥ ಪ್ರೇಮ ಪ್ರೀತಿ ಏನು ಅನ್ನೋ ಸತ್ಯ ರಾಮ್ಗೆ ಗೊತ್ತಾಗಿರೋದ್ರಿಂದಾಗಿ ಆಕೆ ಮೋಸ ಮಾಡಿ ಮದುವೆ ಆಗಿದ್ರು ಕೂಡ ಆಕೆಯ ಪ್ರೀತಿ ಅದನ್ನೆಲ್ಲ ಮಾಡಿಸಿದೆ ಅನ್ನೋದನ್ನು ಅರ್ಥಂತ ರಾಮ್ಗೆ ಪ್ರೇಮ ಮೇಲೆ ಲವ್ ಆಗ್ಬಿಟ್ಟಿದೆ. ಆದರೆ ರಾಮನನ್ನು ಕಳ್ಕೊಳ್ಳೋದಕ್ಕೆ ಇಷ್ಟನೇ ಪಡದೇ ಇರೋ ಸ್ನೇಹ ಇವತ್ತು ರಾಮನ ವಿರುದ್ಧ ದೊಡ್ಡ ಬಾಣವನ್ನೇ ಓಡ್ತಿದ್ದಾಳೆ. ಎತ್ತ ಕಡೆ ರಾಮನ ತಾಯಿ ಮಾವ ಎಲ್ಲರೂ ಕೂಡ ಸ್ನೇಹನ ಭೇಟಿ ಮಾಡ್ತಾರೆ. ಇಲ್ಲಿ ನಾನು ರಾಮನ ಕಳ್ಕೊತಿದ್ದೀನಿ, ರಾಮ್ ಪ್ರೇಮಗೆ ಹತ್ರ ಆಗ್ತಿದ್ದಾನೆ, ಅವನು ನನ್ನ ಅವಾಯ್ಡ್ ಮಾಡ್ತಿದ್ದಾನೆ ಅಂದಾಗ ನೀನು ಯಾಕೆ ಈ ರೀತಿ ಕಣ್ಣೀರು ಹಾಕ್ತಿದ್ಯಾ? ಪ್ರೇಮದಿಂದ ಸೈನ್ ಹಾಕಿಸ್ಕೊಂಡಿರೋ ಪತ್ರ ಇದೆ, ಮರ್ತ್ಬಿಟ್ಯಾ? ಡಿವೋರ್ಸ್ ಪೇಪರ್ಗೆ ಅವಳಿಂದ ಸೈನ್ ಹಾಕಿಸ್ಕೊಂಡಿದ್ವಲ್ವ ಅಂತ ಹೇಳಿದಾಗ ಹೌದಲ್ವಾ ಅಂತ ಹೇಳಿ ಆ ಕಡೆ ಕೋರ್ಟ್ಗೆ ಕೇಸ್ ಹಾಕ್ತಿದ್ದಾರೆ, ತನಗೆ ಡಿವೋರ್ಸ್ ಬೇಕು ಅಂತ ಹೇಳಿ ಪ್ರೇಮ ಹೆಸರಲ್ಲಿ. ಈ ಕಡೆ ಪ್ರೇಮ ಸಿಗ್ನೇಚರ್ ಇರುವುದರಿಂದಾನೆ ಪ್ರೇಮಾನೇ ಈ ಒಂದು ಡಿವೋರ್ಸ್ ಕೇಸ್ಗೆ ಅಪ್ಲೈ ಮಾಡ್ತಿರೋ ಹಾಗೆ ಎಲ್ಲವನ್ನು ಕೂಡ ಪ್ಲ್ಯಾನ್ ಮಾಡಿದ್ದಾರೆ ಸ್ನೇಹ. ಈ ಕಡೆ ಮನೆಗೆ ಡಿವೋರ್ಸ್ ಬೇಕು ಅಂತ ಹೇಳಿ ಪಿಟಿಷನ್ ಬರುತ್ತೆ. ಈ ಕಡೆ ಪ್ರೇಮಗೆ ಅದು ಗೊತ್ತೇ ಇಲ್ಲ. ಕಾವ್ಯದಿಂದ ಓದಿಸಿ ಕೇಳಿದಾಗ ನಿಜಕ್ಕೂ ಕೂಡ ಪ್ರೇಮ ಶಾಕ್ ಆಗ್ತಾರೆ. ಈ ಕಡೆ ಪ್ರೇಮ ನಾನು ಹಾಕಿದ್ದೀನಿ ಅಂತ ಗೊತ್ತಿಲ್ಲ, ಪ್ರಾ ರಾಮ್ ನನಗೆ ಡಿವೋರ್ಸ್ ಕೊಡೋಕೆ ಮುಂದಾಗಿದ್ದಾನೆ ಅಂತ ಅಂದ್ಕೊಂಡಿದ್ದೆ, ಖಾಸಿ ಆಗ್ತಾಳೆ. ಇಡೀ ಮನೆಯವರು ಪ್ರೇಮ ಜೊತೆ ನಿಂತ್ಕೋತಾರೆ, ಕೋರ್ಟ್ಗೆ ಅಟೆಂಡ್ ಆಗ್ತಾರೆ. ಕೋರ್ಟ್ಗೆ ಅಟೆಂಡ್ ಆಗ್ತಿದ್ದಾಗೆ ಅಪೋಸಿಟ್ ಪರ ಲಾಯರ ಇದನ್ನು ಅಪ್ಲೈ ಮಾಡಿರೋದೇ ಪ್ರೇಮ ಅವರು, ಪ್ರೇಮ ಅವ್ರಿಗೆ ಡಿವೋರ್ಸ್ ಬೇಕಿರುವುದು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಡ್ಜ್ ಕೂಡ ಅದನ್ನು ನೋಡಿದೆ, ನೋಡಮ್ಮ ಇದು ನಿಂದೇ ಸಿಗ್ನೇಚರ್ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಪ್ರೇಮ ಅದನ್ನು ನೋಡಿದೆ ಶಾಕ್ ಆಗ್ತಿದ್ದಾಳೆ. ಜೊತೆಗೆ ಇಲ್ಲಿ ಸ್ನೇಹ ಕೇವಲ ಪ್ರೇಮ ಮತ್ತು ರಾಮನನ್ನು ದೂರ ಮಾಡೋದು ಅಷ್ಟೇ ಅಲ್ಲ, ಪ್ರೇಮ ಮರ್ಯಾದೆನ ಕೂಡ ಹರಾಜು ಹಾಕಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಯಾವುದೋ ಒಂದು ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡ್ತಿದ್ದಾಳೆ. ಯಾವುದೋ ಹುಡುಗನ ಜೊತೆ ಪ್ರೇಮಕ್ಕೆ ಸಂಬಂಧ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾಳೆ. ಇದನ್ನು ಕೇಳಿದ್ದೆ ಕಾವ್ಯ ಹಾಗೆ ಮಹಾದೇವ್ ರುಚಿ ಕೇಳ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.